ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ, 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ Anubhava mantapದ ಮೂಲಕ ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಅದಕ್ಕೆ ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಅದೇ ರೀತಿ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದ ಭೂಮಿಲಿಂದ ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂಥ ದೇವನ ದರ್ಶನ ಎಲ್ಲಿ ಮಾಡಿಕೊಳ್ಳಬೇಕು? ಆ ದರ್ಶನ ಮಾಡಿಕೊಳ್ಳಲು ನಮ್ಮ ನಡೆ ನುಡಿ ವಿಚಾರ ಆಚಾರಗಳು ಹೇಗಿರಬೇಕು? ಇದನ್ನೇ ನಮ್ಮೆಲ್ಲರಿಗೆ ಕಲಿಸಿದವರು Basava Kalyanದ Anubhava mantapದ ಬಸವಾದಿ ಶರಣರು. ಇವಾಗ ಬಸವಣ್ಣನವರ ಒಂದು ವಚನ. ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂ ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ ಎಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕುಮಾರಿ ಕೊಡಗೂಸೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರ ಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ ನೂರು ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ, ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ, ಒಬ್ಬ ದೇವಂಗೆ ಶರಣೆಂಬುವುದು ಒಂದೇ ದಡಿ ಸಾಲದೆ, ಒಂದೇ ದಡಿ ಸಾಲದೆ.
ಈ ಭಾರತ ದೇಶದಲ್ಲಿ ಏನು ತಮ್ಮ ಸ್ವಾರ್ಥಕ್ಕಾಗಿ ಬಸವಣ್ಣನವರ ಈ ವಚನ ನಾವು ಸ್ವಲ್ಪ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಒಂದು ವೇಳೆ ನಮ್ಮ ಭಾರತೀಯರ ಎಲ್ಲರನ್ನ ಒಗ್ಗೂಡಿಸಬೇಕಾಗಿರ್ತಕ್ಕಂಥ ಒಂದು ನಿಮ್ಮ ಮನಸ್ಥಿತಿ ಇದ್ದರೆ ಎಲ್ಲರನ್ನು ಜಾತಿ ಭೇದ ಭಾವ ಎಲ್ಲವನ್ನು ಬಿಟ್ಟು ಎಲ್ಲರನ್ನ ಒಂದುಗೂಡಿಸುವ ಕೆಲಸ ಅಂದು ಬಸವಣ್ಣನವರು ಮಾಡಿದ್ದಾರೆ ಅನುಭವ ಮಂಟಪದಲ್ಲಿ. ಹಾಳು ಮರಡಿಗಳಲ್ಲಿ ಅಂದರೆ ಸಾವಿರಾರು ವರ್ಷಗಳಿಂದ ಮೂಢರೂಢಿ ರಾಜರು ಮಹಾರಾಜರು ತಮ್ಮ ತಮ್ಮನ್ನೇ ಮೆರೆಸಿಕೊಂಡು ಅವರು ಲಿಂಗೈಕ್ಯರಾದಾಗ ಅವರ ಹೆಸರಿನ ಮೇಲೆ ಗುಡಿಗಳನ್ನು ಕಟ್ಟಿ ಅಲ್ಲೇ ದೇವರು ತೋರಿಸ್ತಕ್ಕಂಥದ್ದು. ಆ ನಂತರ ಅದು ಹಾಳಾಗಿ ಬಿದ್ದೋಯ್ತು ಅಂತ ತಿಳ್ಕೊಳ್ಳಿ, ಮತ್ತೆ ಅಲ್ಲೇ ಹೋಗಿ ದೇವರಿದ್ದಾನೆ ಅಂತೇಳಿ ಹೇಳ್ತಕ್ಕಂಥದ್ದು. ಊರ ದಾರಿಗಳಲ್ಲಿ ನೀವು ಯಾವುದೇ ದಾರಿಗೆ ಹೋಗ್ರಿ, ಯಾವುದೇ ಊರ ಭಾರತ ದೇಶದಲ್ಲಿ ಊರು ಇನ್ನು ಮುಂದಿರುತ್ತದೆ, ಅದಕ್ಕಿಂತ ಈಚೆ ಕಡೆನೇ 1 2 3 4 ಸಣ್ಣ ಸಣ್ಣ ಗುಡಿ ಗುಂಡಾರಗಳು ಕಾಣಿಸ್ತವೆ. ಹಾಳು ಮರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂವು ಗಿಡ ಮರಗಳಲ್ಲಿ, ಕೆರೆ ಕಟ್ಟೆಗಳಲ್ಲಿ ಅಲ್ಲೊಂದು ಏನಾರ ಒಂದು ಮೂರ್ತಿ ಇಟ್ಟು ಅಲ್ಲೊಂದು ದೇವರಿದೆ. ಬಾವಿ, ಒಂದು ಬಾವಿ ತೋಡಿ ಬಾವಿ ಕಟ್ತಿರಲ್ಲ ಹಿಂದಿನ ಕಾಲದಲ್ಲಿ, ಅಲ್ಲಿ ಒಂದು ಮಾಡ ಮಾಡಿ ಅದರೊಳಗೊಂದು ಮೂರ್ತಿ ಇಟ್ಕೋದು, ಅಲ್ಲೊಂದು ದೇವರಿದ್ದಾನೆ. ಕೆರೆ ಬಾವಿ ಹೂವು ಗಿಡ ಮರಗಳಲ್ಲಿ ಒಂದು ಹೂವಿನ ಮರನ ಎಲ್ಲರ ಬಿತ್ತಪ್ಪ, ಇಲ್ಲೇ ದೇವರಿದ್ದಾನೆ. ಏನು ಈ ಥರ ಮರಗಳಲ್ಲಿ ಒಂದು ಯಾವುದಾದ್ರೂ ಮರ ಇತ್ತು, ಆಲದ ಮರ, ಅರಳೆ ಮರ, ಅದಕ್ಕೆ ದಾರ ಸುತ್ತದಾಗಲಿ ಅಲ್ಲೇ ದೇವರಿದ್ದಾನೆ ಅಂಥೇಳಿ ಹೆಣ್ಮಕ್ಳು ಇವತ್ತು ಕೂಡ ಆ ರೀತಿ ಮಾಡ್ತಾ ಇದ್ದಾರೆ. ಏನೋ ಅವ್ರ ಒಳಗಡೆ ಯಾವ ಹೇಳಿರ್ತಾನೆ ಇವೆಲ್ಲ ಸುಳ್ಳು ಗೊಳ್ಳು ಪೊಳ್ಳು. ಅವು ತಮ್ಮ ಗಂಡನ ಹೆಸರ ಮೇಲೆ ದಾರ ಸುತ್ತೋದಾಗಲಿ, ಮರನ ಕಂಡಲ್ಲಿ ಸುತ್ತುವರೆಯ. ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂವು ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ ಪ್ರತಿಯೊಂದು ನೋಡಿ, ಬಸವ ಕಲ್ಯಾಣ ತಾಲೂಕಾಗಲಿ, ಬೀದರ್ ಜಿಲ್ಲೆ ಆಗಲಿ, ಇಡೀ ಕರ್ನಾಟಕ ರಾಜ್ಯದಾಗಲಿ, ಎಲ್ಲ ದೇಶ ತುಂಬ ಒಂದೊಂದು ಗ್ರಾಮದ ಒಂದು ಚೌರಸ್ತೆ ಇರ್ತಾವಲ್ಲ, ಅಲ್ಲಿ ಒಂದು 3-4 ಗುಡಿಗಳು. ಆ ಒಂದೊಂದು ಗುಡಿಗಳ ಹೆಸರ ಮೇಲೆ ಒಂದು ವರ್ಷದಲ್ಲಿ ಜಾತ್ರೆಗಳ ಮೂಲಕ ಆ ದುಡಿಯುವ ಉತ್ಪಾದಕ ವರ್ಗದವರಿಂದ ಆ ದೇವರ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡಿ ಆರಾಮವಾಗಿ ಇವರೆಲ್ಲರನ್ನ ಅಜ್ಞಾನದಲ್ಲಿಟ್ಟು ಮೆರೆಯುತ್ತಾ ಮೆರೆಯುತ್ತಾ ಬಂದು ಕೈ ಕೆಸರಾಗಲಾರದೆ ಬಾಯಿ ಮೊಸರು ಮಾಡಿಕೊಳ್ಳುತ್ತಿದ್ದಾರೆ. ಈ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಕುತಂತ್ರವಾದಿಗಳು, ಷಡ್ಯಂತ್ರವಾದಿಗಳು, ಮನುವಾದಿಗಳು. ಇದೆಲ್ಲ ನೋಡಿನೇ ಬರೆದಿದ್ದಾರಲ್ಲ ಬಸವಣ್ಣನವರು ಈ ವಚನ. ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ. ಈಗ ನಾವು ನೋಡ್ತಾ ಇದ್ದೀವಿ ಬಸವ ಕಲ್ಯಾಣ ತಾಲೂಕಲ್ಲಿ ಈ ಕಡೆ ಅವರವರ ಹೆಸರುಗಳ ಮೇಲೆ ಶ್ರೀ ಶ್ರೀ ಕ್ಷೇತ್ರ ಈ ಥರ ಅವರ ಹೆಸರಿನ ಮೇಲೆ ಕಮಾನ್ ಮಾಡಿಕೊಂಡಿದ್ದಾರೆ. ಆದರೆ ಇಂತಹ ಬಸವಣ್ಣನವರು 12ನೇ ಶತಮಾನದಲ್ಲಿ ಇಡೀ ಜಗತ್ತವನ್ನೇ ಮೆಚ್ಚತಕ್ಕಂಥ ಒಂದು ಮಹಾನ್ ತತ್ವ ಕೊಟ್ಟಿದ್ದಾರಲ್ಲ, ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಾಲಯ. ಇದು ಸುಳ್ಳಿದೆನಾ? ಯಾರಾದರೂ ಹೇಳಿ ನೋಡೋಣ. ಇಂತಹ ಒಂದು ಶರಣರ ಹೆಸರ ಮೇಲೆ ಒಂದು ಕಮಾನವನ್ನು ಕಟ್ಟುವುದರ ಬದಲಾಗಿ ಅವರ ಹೆಸರ ಮೇಲೆ ತೀರ್ಥಕ್ಷೇತ್ರ, ಆ ಕ್ಷೇತ್ರ, ಈ ಕ್ಷೇತ್ರ ಅಂತ ಸುಳ್ಳು ಗೊಳ್ಳು ಪೊಳ್ಳು ಪಾಪ ಮುಗ್ಧ ಜನರಿಗೆ ಮೋಸ ಮಾಡ್ತಾ ಇದ್ರಲ್ಲಪ್ಪ. ಸ್ವಲ್ಪ ಆದ್ರೆ ನಿಮ್ಮಲ್ಲಿ ದಯಾ ಅಂಬುದು ಇದೇನಾ? ಜನರ ಬಗ್ಗೆ ಇದೇನಾ? ಆದ್ದರಿಂದ ಬಸವಣ್ಣನವ್ರ ಬಗ್ಗೆ ಎಷ್ಟು ಕಳಕಳಿ ಇತ್ತು ಈ ವಚನದಲ್ಲೇ ನಾವು ಅರ್ಥ ಮಾಡಿಕೊಳ್ಬೇಕು. ಊರ ದಾರಿಗಳಲ್ಲಿ, ಕೆರೆ, ಬಾವಿ, ಹೂ, ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ. ಆಲದ ಮರ ಇತ್ತಪ್ಪ ಅಂದರೆ ಅಲ್ಲೊಂದು ದೀಪ ಹಚ್ಚೋದು, ಅಲ್ಲೊಂದು ಮೂರು ನಾಲ್ಕು ಕಲ್ಲಿಟ್ಟು ಮ್ಯಾಲೊಂದು ಕಲ್ಲಿಟ್ಟು ಅಲ್ಲೊಂದು ದೀಪ ಹಚ್ಚೋದು, ಅಲ್ಲೇ ದೇವರಿದ್ದಾನೆ. ನಾನು ನೋಡಿದ್ದೀನಿ ಈ ಕಡೆ ಎಲ್ಲ ಕಡೆ ನಮ್ಮ ಬಸವ ಕಲ್ಯಾಣ ತಾಲೂಕದಲ್ಲಿ ಪ್ರತಿಯೊಂದು ಆ ಕಡೆ ಬಾಗಲಕೋಟ, ಕೂಡಲ ಸಂಗಮ, ಬಸವಣ್ಣನ ನಾಡಿನಲ್ಲಿ ಕೂಡ ಆ ಕಡೆ ಎಲ್ಲ ಇದೇ ಥರ. ಇದು ಎಲ್ಲ ಯಾರು ಮಾಡಿಸ್ತಾ ಇದ್ದಾರೆ? ಆದ್ದರಿಂದ ಕೆರೆ, ಬಾವಿ, ಹೂ, ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿಯ ಆಲದ ಮರದಲ್ಲಿ ಮನೆಯ ಮಾಡಿ, ಅಂದರೆ ಸಣ್ಣ ಸಣ್ಣ ಗುಡಿಗಳನ್ನು ಕಟ್ಟಿ, ಕೆರೆ, ಬಾವಿ, ಹೂ, ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ, ಕರೆ, ಎಮ್ಮೆ, ಹಸುಗೂಸು, ಬಸುರಿ, ಬಾಣಂತಿ. ಈಗ ಹಾಲು ಕೊಡ್ತಕ್ಕಂಥ ಆಕಳಲ್ಲಿ ಎಮ್ಮೆಲಿ ಅದು ಏನೋ ಒಂದೊಂದು ಸಲ ಏನೋ ತಪ್ಪಲು ತಿಂದು ಬಂದು ಅದು ಹಾಲು ಸರಿಯಾಗಿ ಕೊಡೋದಿಲ್ಲ. ಮತ್ತೆ ಇವ್ರ ಬಲ್ಲಿ ಹೋಗಿ ಕೇಳ್ತಾರೆ, ಅಪ್ಪವರೇ ನಮ್ದು ಈ ಥರ ಅದು. ಅವ ಮತ್ತೇನು ಮಾಡ್ತಾನೆ, ಏನಾರು ಒಂದು ಮೂಢನಂಬಿಕೆ ಹೇಳ್ಬಿಡ್ತಾನೆ. ಅರಿವಿಲ್ಲದೆ ಮಾತು ವಿಚಾರಗಳು, ವೈಜ್ಞಾನಿಕ ವಿಚಾರ ಹೇಳೋದಿಲ್ಲ ಇವರೆಲ್ಲರೂ. ಭಯಭಕ್ತಿ, ಹೊಟ್ಲಿದ್ದೆ ಹೆಣ್ಮಕ್ಳಿಗೆ ಅವ್ರಿಗೆ ಏನಾರ ಆದ್ರೆ ಅವ್ರ ಬಲ್ಲಿ ಇವ್ರೇನು ವೈದ್ಯರಿದ್ದಾರಾ, ಇವ್ರೇನು ಡಾಕ್ಟರ್ ಇದ್ದಾರಾ, ಏನು ಹೇಳಿ, ಏನು ಇವರಾದ ಮೆಡಿಕಲ್ ಕಾಲೇಜಲ್ಲಿ ಕಲ್ತಿದ್ದಾರಾ? ಏನಿಲ್ಲ. ಹಸುಗೂಸು ಹುಟ್ಟಿದ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿಗೆ ಏನೋ ವಾಂತಿ ಭೇದಿ ಅದು ಇದಾದ ಕೂಡ ಅದು ಆಸ್ಪತ್ರೆಗೆ ಹೋಗಬೇಕು, ವೈದ್ಯರ ಹತ್ತಿರ ಹೋಗಬೇಕು. ಈ ಜನಗಳೇನು ಕುಂತಾರಲ್ಲ ಪ್ರತಿಯೊಂದು ಊರಲ್ಲಿ ತಮ್ಮ ತಮಗೆ ಮೆರೆಸಿಕೊಳ್ಳುವಂಥವ್ರು, ಅವ್ರ ಬಳಿ ಹೋಗ್ತಾ ಇರ್ತಾವೆ ಪಾಪ ಮುಗ್ಧ ಜನಗಳು. ಅವ್ರಿಗೆ ಏನು ಮಾಡ್ತಾರೆ ಮತ್ತು ಇವ್ರೇನ ಮೂಢನಂಬಿಕೆ ಹೇಳಿ ಅವ್ರಿಗೆ ಮತ್ತಿಷ್ಟು ಅಜ್ಞಾನದಲ್ಲಿ ಹಾಕಿ ಗುಲಾಮರನ್ನಾಗಿ ಇಡ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ಹಸುಗೂಸು, ಬಸುರಿ, ಬಾಣಂತಿ, ಕುಮಾರಿ, ಕೊಡಗೂಸು ಎಂಬುವರ, ಈ ಕುಮಾರಿ ಅಂದರೆ ಮೈನೆರ್ದಿ ಮಕ್ಕಳು, ಹೆಣ್ಮಕ್ಳು, ಹಿಡಿದುಂಬ, ತಿರಿದುಂಬ, ಮಾರಯ್ಯ, ಬೀರಯ್ಯ, ಕೇಚರ, ಗಾವಿಲ, ಇವೆಲ್ಲ ಏನವಲ್ಲ ಮಾರಯ್ಯ, ದುರ್ಗಮ್ಮ, ಮರ್ಗಮ್ಮ, ಪೋಚಮ್ಮ, ಕುರಿ ಕೋಳಿ ಬೇಡ್ತಾವಲ್ಲ ಇವು ದೇವರು.
ಏನು ಕೆರೆ, ಬಾವಿ, ಹೂ, ಗಿಡ ಮರಗಳಲ್ಲಿ, ಏನು ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿಯ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ, ಎಮ್ಮೆ, ಹಸುಗೂಸು, ಬಸುರಿ, ಬಾಣಂತಿ, ಕುಮಾರಿ, ಕೊಡಗು ಶಂಭುವರ, ಹಿಡಿದುಂಬ, ತಿರಿದುಂಬ, ಮಾರಯ್ಯ, ಬೀರಯ್ಯ, ಕೇಚರಗಾವಿಲ, ಅಂತರ ಬೆಂತರ, ಕಾಳಯ್ಯ, ಧೂಳಯ್ಯ, ಮಾಳಯ್ಯ, ಕೇತಯ್ಯಗಳೆಂಬ ಈ 100 ಮಡಿಕೆಗೆ, ಈ 100 ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ. ನೋಡಿ, ಕೂಡಲ ಸಂಗಮ ದೇವ ಅಂದರೆ ಕೂಡಲ ಸಂಗಮ ಊರಲ್ಲ, ಬಸವಣ್ಣನವರ ವಚನ ನಾಮಾಂಕಿತ ಇಡೀ ಬ್ರಹ್ಮಾಂಡವೇ ಒಂದು ದೊಡ್ಡ ದೇವಾಲಯ, ಇಡೀ ಜಗತ್ತೇ ಅದಕ್ಕೆ ಜಗಜ್ಯೋತಿ ಬಸವಣ್ಣನವರು ಅಂತ ಹೇಳ್ತಾರೆ, ವಿಶ್ವ ಸಂವಿಧಾನದ ನಾಯಕರು ಎಂದು ಹೇಳ್ತಾರೆ. ಆದ್ದರಿಂದ ಈ 100 ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ ಶರಣೆಂಬುವುದು, ಶರಣೆಂಬುವುದು ಈ ಥರ ಒಂದೇ ದಡಿ ಸಾಲದೆ, ಒಂದೇ ದಡಿ ಸಾಲದೆ. ಅರ್ಥವಾಗೋದಿಲ್ವಾ? ಅರ್ಥವಾಗೋದಿಲ್ವಾ? ಚುನಾವಣೆಯಿಂದ ಗೆದ್ದು ಬರ್ತಕ್ಕಂಥ ಸಂದರ್ಭದಲ್ಲಿ ನಾನು ಜಾತಿ ಭೇದ ಮಾಡುವುದಿಲ್ಲ, ಭೇದ ಭಾವ ಮಾಡುವುದಿಲ್ಲ, ಸರಿಸಮಾನವಾಗಿ ನೋಡಿಕೊಳ್ಳುತ್ತೇನೆ, ಎಲ್ಲರನ್ನ ಪ್ರಾಮಾಣಿಕವಾಗಿ ನಾನು ಸಾರ್ವಜನಿಕ ಕಾರ್ಯಗಳನ್ನು ಮಾಡುತ್ತೇನೆ ಎಂದು ಪ್ರಮಾಣ ಮಾಡ್ತಿರಲ್ಲಪ್ಪ ವಿಧಾನಸಭೆ ಪಾರ್ಲಿಮೆಂಟ್ದಾಗ ನೀವೆಲ್ಲರೂ. ಈಗೇನು ಮಾಡ್ತಾ ಇದ್ರಿ? ಈಗ ನಾನು ನಿನ್ನ ಒಂದು ವಿಡಿಯೋ ನೋಡಿದ್ದೀನಿ. ವಿಜಯಪುರ ಬಸವಣ್ಣನವರ ಜನ್ಮ ಸ್ಥಳ ಬಿಜಾಪುರ ಜಿಲ್ಲೆಯಲ್ಲಿ ಒಬ್ಬರು ಲೀಡರ್ ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ ಅಂಥೇಳಿ ಇಲ್ಲಿ ಹೇಳಿದ್ದಾರೆ. ಒಂದು ಸಲ ಬೀದರ್ದಲ್ಲಿ ಬಂದು ಬಸವಣ್ಣನವರು ಹೊಳೆಯಲ್ಲಿ ಹಾರಿ ಲಿಂಗೈಕ್ಯ ಆಗಿದ್ದಾರೆ ಅಂತ ಹೇಳಿದನು. ಮತ್ತು ಇವರೆಲ್ಲರೂ ಲಿಂಗಾಯತ್, ಹೆಸರು ಬಸವ. ಎಂತಹ ಒಂದು ಅಜ್ಞಾನದ ಮಾತುಗಳನ್ನು ಆಡ್ತಕ್ಕಂಥದ್ದೇನು? ನಿಮ್ದೆಲ್ಲ ಕೇಳಿ ನಾವೆಲ್ಲರೂ ಸುಮ್ಮನೆ ಕೂಡ್ಬೇಕಾ? ಇಷ್ಟೆಲ್ಲ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ನಿಶ್ಚಿಂತ ಜೀವನ ಮಾಡ್ತಕ್ಕಂಥ ಬಸವ ಅಭಿಮಾನಿಗಳು ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಕಟ್ಟಿರ್ತಕ್ಕಂತಹ ಜಗಜ್ಯೋತಿ ನಮ್ಮ ಪ್ರಧಾನಮಂತ್ರಿ ವಿಶ್ವಗುರು ಬಸವಣ್ಣನವರು ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದ್ದರು. ನಿಮ್ಗೆ ಎಷ್ಟು ಪ್ರೂಫ್ ಬೇಕು? ಅಲ್ಲಮ ಪ್ರಭುರವ್ರ ವಚನ ಬೇಕಾ? ಶಿವಗುರು ಎಂದು ಬಲ್ಲಾತನೆ ಗುರು, ಶಿವಲಿಂಗವೆಂದು ಬಲ್ಲಾತನೆ ಗುರು, ಶಿವಜಂಗಮವೆಂದು ಬಲ್ಲಾತನೆ ಗುರು, ಶಿವಪ್ರಸಾದವೆಂದು ಬಲ್ಲಾತನೆ ಗುರು, ಶಿವ ಆಚಾರವೆಂದು ಬಲ್ಲಾತನೆ ಗುರು, ಇಂತಿಹಿ ಪಂಚವಿಧವೇ ಪಂಚ ಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆ ಗುರು, ನಿಮಗೆ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. 280 ಕೋಟಿ ವಚನ ಬರೆದಿರ್ತಕ್ಕಂಥ ಅಲ್ಲಮ ಪ್ರಭುರವರು ಹೇಳಿದಾರಪ್ಪ. ಇಂಥ ಬೇಕಾದಷ್ಟು ವಚನಗಳಿವೆ. ಇವತ್ತ ಸಮಾಜಕ್ಕನ್ನ ದಿಕ್ಕು ತಪ್ಪಿಸ್ತಕ್ಕಂಥ ರಾಜಕಾರಣಿಗಳೇ, ಬಸವಣ್ಣನವರ ಜನ್ಮಭೂಮಿ ಬಿಜಾಪುರ, ಬಸವಣ್ಣನವರ ಕಾರ್ಯಕ್ಷೇತ್ರ ಬಸವ ಕಲ್ಯಾಣದಲ್ಲಿ ನೀವು ಏನು ಮಾಡ್ತಾ ಇದ್ದೀರಿ ಈ ರಾಜಕಾರಣಿಗಳು? ಮತ್ತೆ ಬಸವಣ್ಣನವ್ರ ಬಗ್ಗೆ ವಿಧಾನಸಭೆಯಲ್ಲಿ ಗುಣಗಾನ ಮಾಡ್ತೀರಿ. ಮತ್ತು ಆ ಪ್ರಯಾಗರಾಜಿನಲ್ಲಿ ನೀರಿನಲ್ಲಿ ಮುಳುಗಲಕ್ಕ ಕೋಟಿಗಟ್ಟಲೆ ಜನ ಹೋಗಿರಂತ ತಾರೀಫ್ ಮಾಡ್ತೀರಿ. ಏನು ಲಾಭ ಆಯಿತು? ಯಾರಿಗೆ ಏನು ಲಾಭ ಆಯಿತು ಹೇಳಿ? ಎಷ್ಟೋ ಜನರ ದುಡ್ಡು ಹಾಳು ಮಾಡ್ಕೊಂಡು ಬಂದರು, ಎಷ್ಟೋ ಜನ ಸಾವಿಗೀಡಾದರು. ನಾವೇನು ನೋಡಿಲ್ವಾ? ಸೋಷಿಯಲ್ ಮೀಡಿಯಾಗಳು ಇವೆಲ್ಲ ರಾಷ್ಟ್ರೀಯ ಚಾನೆಲ್ಗಳೆಲ್ಲ ಮಾರಾಟವಾಗಿವೆ ಈ ಮನುವಾದಿಗಳ ಕೈಯಿಂದ. ಅವ್ರು ಯಾರು ಹೇಳ್ತಕ್ಕಂಥದ್ದಿಲ್ಲ. ಯಾವುದು ಹೇಳ್ತಾರೆ, ತೋರಿಸ್ತಾರೆ, ಅದೆಲ್ಲ ಬರೀ ಬೇಫುಜಲ್. ಯಾರ ಮೇಲೆ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕಾರ್ಯ ಇವತ್ತಿನ ರಾಷ್ಟ್ರೀಯ TV ಚಾನೆಲ್ಗಳು ಮಾಡ್ತಾ ಇಲ್ಲ. ಆ ಧರ್ಮಸ್ಥಳದಲ್ಲಿ ಎಷ್ಟೋ ಜನ ಹೆಣ್ಮಕ್ಕಳ ಮೇಲೆ ರೇಪ್ ಮಾಡಿ ಕೊಲೆ ಮಾಡಿದರಂತೆ. ಅವರು ಆ ದೇವರ ಹೆಸರ ಮೇಲೆ ಕೋಟಿಗಟ್ಟಲೆ ದುಡ್ಡು ಗಳಿಸಿದ್ದಾರೆ. ಅವರ ದುಡ್ಡು ತಗೊಂಡು ಅವರಂತೆ ಹಾಡ್ತಕ್ಕಂಥದ್ದು ಮಾಡ್ತಾರೆ. ಬಸವಣ್ಣನವರ ಅನುಭವ ಮಂಟಪದ ಭೂಮಿಯಲ್ಲಿ ಇವತ್ತೇನು ನಡೀತಾ ಇದೆ ನೋಡಿ, ನಮ್ಗೆ ಎಷ್ಟು ನೋವಾಗಕ್ಕಿಲ್ಲ. ಕಳೆದ 26 ವರ್ಷಗಳ ಹಿಂದೆ ನಾವು ಕೂಡ ಈ ದೇವ್ರ ಬಗ್ಗೆ, ಈ ಧರ್ಮದ ಬಗ್ಗೆ, ವಿಚಾರ ಬಗ್ಗೆ, ಆಚಾರ ಬಗ್ಗೆ ಏನು ಗೊತ್ತಿದ್ದಿಲ್ಲ. ನಾವೆಲ್ಲ ಅಜ್ಞಾನದಿಂದ ಗುಲಾಮರಾಗಿದ್ದೀವಿ. ಆ ಗುಲಾಮಗಿರಿಯಿಂದ ಮುಕ್ತವಾಗಿ ಹೊರಗೆ ಬರಲಿಕ್ಕೆ ಕಾರಣ ನಮ್ಮ ಧರ್ಮಗುರು ವಿಶ್ವಗುರು ಮಹಾತ್ಮ ಬಸವಣ್ಣನವರು. ನಾನು ಜನಗಣತಿ, ಈಗ ಜನಗಣತಿ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಅದು ಮಾಡಲೇಬೇಕು. ಯಾಕೆಂದರೆ ಯಾರು ಇದು ಒಂದೇ ಧರ್ಮ, SC ST ಅದು ಇದು ಅಂತ ಏನೂ ಆಗೋದಿಲ್ಲ, ಎಲ್ಲರಿಗೆ ಸೌಲಭ್ಯ ಸಿಗುತ್ತದೆ. ಯಾರು ಮುಂದುವರೆದಿದ್ದಾರೆ ಅವರು ಲಿಂಗಾಯತಿರಲಿ, ದಲಿತರಿರಲಿ, ಬೇರೆ ಬೇರೆ ಕಾಸ್ಟ್ದವ್ರು, ಬ್ರಾಹ್ಮಣರಿರಲಿ, ಯಾರೇ ಇರಲಿ, ಅವರೆಲ್ಲರ ಮನೆಗಳಲ್ಲಿ ಅವರು ಎಷ್ಟು ಜನ ಸರ್ಕಾರಿ ನೌಕರದಾರಿದ್ದಾರೆ, ಅವ್ರ ಬಳಿ ಏನೇನು ಹೊಲ ಪ್ರಾಪರ್ಟಿ ಎಷ್ಟಿದೆ ಅದು ನೋಡ್ತಾರೆ. ಲಿಂಗಾಯತರಲ್ಲಿ ಒಂದು ಉದಾಹರಣೆ 100 ಜನ ಇದ್ದಾರೆ ಅಂತ ತಿಳ್ಕೊಳ್ಳಿ, ಒಂದು 100 ಮನೆಗಳು, ಅದರಲ್ಲಿ 50 ಮನೆಗಳು ಅಥವಾ ಒಂದು 25 ಮನೆಗಳು ಶ್ರೀಮಂತರಿದ್ದಾರೆ, ಇನ್ನು 75 ಜನ ಬಡವರಿದ್ದಾರೆ. ಅವರ ಹತ್ತಿರ ಎಲ್ಲ ಟ್ಯಾಲೆಂಟ್ ಇದೆ, ಜ್ಞಾನಿಗಳಿದ್ದಾರೆ, ಹುಡುಗರು ಯುವಕರು, ಡಿಗ್ರಿ ಚೆನ್ನಾಗಿದೆ. ಅವರಿಗೆ ಅದೆಲ್ಲ ನೋಡಿ ಅಲ್ಲಿ ರಿಕಾರ್ಡ್ ಪ್ರಕಾರ ಮಾಡಿ ಅವ್ರಿಗೆ ಚೇಂಜ್ ಮಾಡೋಕ್ಕೆ ಬರ್ತದೆ. ಅದಕ್ಕೆ ಶ್ರೀ ಸಿದ್ದರಾಮಯ್ಯರವರು ನಿಜವಾಗಿರ್ತಕ್ಕಂತಹ ಮಹಾಜ್ಞಾನಿಗಳು. ಈ ಮನುವಾದಿಗಳು, ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಸ್ವಾರ್ಥಿಗಳು, ಯಾಕಪ್ಪ ನೀವು ಇವತ್ತಿನ ತನಕ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿಲ್ಲ? ಮನುವಾದಿಗಳೇ, ಬಸವಣ್ಣನವರ ಭಾವಚಿತ್ರ ಸರ್ಕಾರಿ ಕಚೇರಿಗಳಲ್ಲಿ ಯಾಕೆ ಹಾಕಿಸಿಲ್ಲ? ಮತ್ತು ಬೇರೆ ಬೇರೆ ಜೈಕಾರ ಮಾಡುತ್ತಾ ಈ ಲಿಂಗಾಯತ ಅನ್ಸಿಕೊಂಡು ರಾಜಕಾರಣಿಗಳೇ, ನೀವು ಬಸವಣ್ಣನವರ ವಚನಗಳನ್ನು ಓದ್ರಿ ಸ್ವಲ್ಪ. ಮತ್ತು ಕುಂಕುಮ ಹಚ್ಕೊಂಡು ಹೆಗಲ ಮೇಲೆ ಶಾಲ್ ಹಾಕ್ಕೊಂಡು ಆ ಬಂದರು ಓಣಿಲಿಂದ ಕಾವಡಿ ಯಾತ್ರೆ ಮಾಡ್ತೀರಿ, ಶರಣರ ಸ್ಥಳಗಳಲ್ಲಿ ಮೂಢನಂಬಿಕೆಗಳನ್ನು ಮಾಡ್ತೀರಿ. ನಮಗೆ ದುಃಖವಾಗಲ್ಲ, ನೋವಾಗಲ್ಲ? ನಾವು ದಿನನಿತ್ಯ ಎಲ್ಲರೂ ತಿಳ್ಕೊಲ್ಲಪ್ಪ ಈ ಬಸವಣ್ಣನ ತತ್ವ, ಎಲ್ಲರೂ ಒಳ್ಳೆ ವ್ಯಕ್ತಿಗಳಾಗಲಿ, ಒಳ್ಳೆ ಯುವಕರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ದುಶ್ಚಟ, ದುರ್ಗುಣ, ದುರ್ನಡತೆ ಮಾಡ್ತಾ ಇದ್ದಾರೆ. ನಾವು ಕೂಡ ಒಂದು ಸಮಯದಲ್ಲಿ ಮಾಡಿದ್ದೀವಿ. ಈಗ ಈ ವಚನಗಳನ್ನು ಓದಿದ ಬಳಿಕ, ಅರ್ಥ ಮಾಡಿಕೊಂಡಿದ್ದ ಬಳಿಕ ಜೀವನವನ್ನೇ ಒಂದು ಪಾವನ ಮಾಡಿಕೊಳ್ಳಲು ಬರುತ್ತದೆ ಎಂದು ನಮಗೆ ಗೊತ್ತಾಗಿದೆ. ನಾವು ಯಾವ ತೀರ್ಥಕ್ಷೇತ್ರ, ಆ ಧರ್ಮಸ್ಥಳ, ಆ ಧರ್ಮಕ್ಷೇತ್ರ, ಚಾರ್ಧಾಮ, ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಹುಡುಕ್ಲಕ್ಕೆ, ದೇವರು ಹುಡುಕ್ಲಕ್ಕೆ ಹೋಗೋದು ಅವಶ್ಯಕತೆಯೇ ಇಲ್ಲ ಇಲ್ಲ ಎಂದು ನಮ್ಮ ಬಸವಣ್ಣನವರು ಶರಣರು ಅವರ ವಚನಗಳಲ್ಲಿ ಬರೆದಿದ್ದಾರೆ. ಆದ್ದರಿಂದ ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ ಅಂತ ಒಂದು ಸಲ ಹೇಳ್ತಾನೆ ಮನುಷ್ಯ, ಮತ್ತೊಂದು ಸಲ ಬೀದರ್ನಲ್ಲಿ ಹಾಳು ಕಳ್ಳರು, ಸುಳ್ಳರು, ಮೋಸಗಾರರು, ಬಾಯಿಲಿಂದ ಕೆಟ್ಟ ಶಬ್ದ ಮಾತಾಡ್ತಕ್ಕಂಥವ್ರು, ನಿಮ್ಮಂಥವ್ರಿಗೆ ಭಯ ಇರುತ್ತದೆ, ಏನಾದರೂ ಮಾಡಿ ಹೋಗ್ತೀರಿ. ಅವರು ನ್ಯಾಯನಿಷ್ಠೂರಿ ಬಸವಣ್ಣನವರು, ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣನಾರಿಗೂ ಅಂಜುವನಲ್ಲ ಎಂದು ಹೇಳಿದ್ರಲ್ಲ, ಗೊತ್ತಿಲ್ವಾ ವಚನ? ನಾಳೆ ಬಪ್ಪದು ನಮಗಿಂದೆ ಬರಲಿ, ಇಂದು ಬಪ್ಪದು ನಮಗೀಗಲೇ ಬರಲಿ ಅಂತ ಯಾಕೆ ಹೇಳಿದಾರಪ್ಪ ಬಸವಣ್ಣನವರು? ನಿಮ್ಮಂಥ ಯಾವುದೋ ಒಂದು ಮನುವಾದಿಗಳ ಗುಲಾಮಗಿರಿಯಲ್ಲಿ ಅವ್ರು ಏನೋ ದುಡ್ಡು ಕೊಟ್ಟು ಈ ಬಸವಣ್ಣನ ತತ್ವ ಹಾಳು ಮಾಡ್ಬೇಕಂತ ಏನು ಪ್ರಯತ್ನ ಪಡ್ತಾ ಇದ್ರಲ್ಲ, ಯಾರಿಂದಲೂ ಸಾಧ್ಯವಿಲ್ಲ. ಸೂರ್ಯನ ಮುಂದೆ ಒಂದು ಸಣ್ಣ ದೀಪ ಹಚ್ಚಿದರೆ ಅದರ ಮುಂದೆ ನಿಮ್ದು ಏನು ದೀಪದ ಬೆಳಕು ಬರೋಂಗಿಲ್ಲ. ಇದು ಮೊದಲು ತಿಳ್ಕೊಳ್ಳಿ ಅಂಥೇಳಿ ನಾನು ಲಿಂಗಾಯತ ರಾಜಕಾರಣಿಗಳು ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ. ನೀವು ಹಣೆಯ ಮೇಲೆ ಮೊದಲು ವಿಭೂತಿಯನ್ನು ಹಚ್ಚಿಕೊಳ್ಳ ಕಲೀರಿ. ಕೊರಳಲ್ಲಿ ಇಷ್ಟಲಿಂಗವನ್ನು ಧರಿಸಿರಿ, ರುದ್ರಾಕ್ಷಿ ಧರಿಸಿರಿ. ನಾವು ಯಾರು ಮಠ, ಬಸವಣ್ಣನವರು ಮಠವನ್ನೇ ಕಟ್ಟಿಲ್ಲ. ಇದಕ್ಕೇನಂತ್ರಿ? ಬಸವಣ್ಣನವರು ಶರಣರು Anubhava mantapa ಸ್ಥಾಪನೆ ಮಾಡಿದರು, ಮಠಗಳೇ ಇಲ್ಲ ಇದರಲ್ಲಿ. ಇವರೆಲ್ಲರೂ ಒಂದು ಮಠಗಳ ಸ್ಥಾಪನೆ ಮಾಡಿಕೊಂಡು ನಮ್ಮೆಲ್ಲರನ್ನ ಬಸವಾದಿ ಶರಣರ ವಚನಗಳನ್ನು ಸುಡುವುದಾಗಲಿ, ಅವರ ಹತ್ಯೆ ಮಾಡೋದಾಗಲಿ, ಈ ಥರ ಮಾಡುತ್ತಾ ಮಾಡುತ್ತಾ ಬಂದು ಇವತ್ತು ಬಸವಣ್ಣನವರ ವಿಚಾರಗಳು ಜಗತ್ತ ತುಂಬ ಪ್ರಚಾರವಾಗ್ತಕ್ಕಂಥದ್ದನ್ನು ಕಂಡು ಹೊಟ್ಟೆಯಲ್ಲಿ ಉರಿ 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 ಆಗ್ತಾಯಿದೆ. ಹೇಗಾದ್ರೂ ಮಾಡಿ ಇದು ಹಾಳು ಮಾಡಬೇಕೆಂಬ ಪ್ರಯತ್ನ ನಿಮ್ಮದು 100% ಇದೆ ಅಂಥೇಳಿ ನಮಗಿದೆ. ನಿಮ್ಮ ಹಿಂದೆ ಏನಾದರೂ ಒಬ್ರದ್ದು ಸಪೋರ್ಟ್ ಇರ್ತಕ್ಕಂಥ ಇಟ್ಕೊಂಡು ಈ ಧೈರ್ಯ ಮಾಡ್ತಾ ಇದ್ರಲ್ಲ, ಇದು ಸಮಾಜಕ್ಕೆ ದ್ರೋಹ ಮಾಡಿದ ಹಾಗೆ ಆಗುತ್ತದೆ, ನೆನಪಿಡಿ. ಆದ್ದರಿಂದ ಬಸವ ಕಲ್ಯಾಣವೆಂದರೆ ನಿಜಕ್ಕೂ ನಾನು ಹೇಳ್ತೀನಿ, ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಕಚ್ಚಾಡ್ತಾ ಇವೆ. ನೇಪಾಳದಲ್ಲಿ ಈ ಥರ ಆಗಿದೆ, ಮತ್ತು ಇಸ್ರಾಯೇಲ್ ಮತ್ತು ಗಾಜಾ ಪಟ್ಟಿ ಅಂತೇಳಿ ಈ ಕಡೆ ಅವು ಏನು ಬಿಲ್ಡಿಂಗ್ಗಳು ಕೆಡಕೋದು, ಎಷ್ಟೊಂದು ಪಾಪ ಸಣ್ಣ ಸಣ್ಣ ಮಕ್ಕಳು ಸಾವಿಗೀಡಾಗ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಬಸವ ಕಲ್ಯಾಣದ ಅನುಭವ ಮಂಟಪದ ವಚನಗಳನ್ನು ಒಂದು ಮನುಷ್ಯತ್ವಕ್ಕೆ ದಾರಿಗೆ ಕೊಂಡೊಯ್ಯುತ್ತವೆ ಎಂದು ನಾನು ಈ ಗ್ಯಾರಂಟಿಯೊಂದಿಗೆ ಹೇಳ್ತಾ ಇದ್ದೀನಿ. ಈ ದಸರಾ ದರ್ಬಾರ್ ಏನು ಮಾಡ್ತಾ ಇದ್ದೀರಲ್ಲ ಅಕ್ಕ ಮಹಾದೇವಿ ಗ್ರೌಂಡ್ನಲ್ಲಿ, ಈ ರಾಜಕಾರಣಿಗಳನ್ನು ಸಹಕಾರದಿಂದ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ. ನಾವು ವೀರಶೈವನೂ ಅಲ್ಲ, ನಾವು ಹಿಂದೂನೂ ಅಲ್ಲ. ನಾವು ನಮಗೆ ಎಲ್ಲಕ್ಕ ದೊಡ್ಡ ಪ್ರಾಪರ್ಟಿ, ನಮ್ಮ ಸಂಪತ್ತು ನಮ್ಮ ಜ್ಞಾನ ಸಂಪತ್ತು ಏನಾದರೂ ಇದ್ದರೆ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಸಮಾನತೆಯ ಧರ್ಮ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಧರ್ಮ, ಲಿಂಗ ಆಯತ ಧರ್ಮ. ಈ ಧರ್ಮದಲ್ಲಿ ಎಲ್ಲ 97% ದುಡಿಯುವ ವರ್ಗದವರು ಇದ್ದಾರೆ. ಅವರೆಲ್ಲರಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕಳೆದ 26 ವರ್ಷದಿಂದ ವಚನಗಳನ್ನು ಓದಿ ನಾನು ಸ್ವತಂತ್ರ ವಿಚಾರದಿಂದ ಬದುಕುತ್ತಿದ್ದೇನೆ. ನಾನು ಯಾವ ಸ್ವಾಮಿಗಳ ಗುಲಾಮನಲ್ಲ. ನಂತರ ಎಷ್ಟೋ ಜನ ಇದ್ದಾರೆ ಇನ್ನು. ನಾವು ಅಣ್ಣ ಬಸವಣ್ಣನವರೇ ನಮಗೆಲ್ಲವೂ ಸರ್ವಸ್ವ. ಬಸವಣ್ಣನವರೇ ಸ್ಥಾಪಿಸಿದ ಲಿಂಗ ಆಯತ ಧರ್ಮವೇ ನಮಗೆ ಮುಖ್ಯವಾಗಿದೆ. ಅದೇ ನಮಗೆ ದೊಡ್ಡ ಸಂಪತ್ತು. ನಮಗೆ ದೇವರು ದುಡಿಯಲು ಕೈ ಕೊಟ್ಟಿದ್ದಾನೆ, ನಡೆಯಲು ಕಾಲು ಕೊಟ್ಟಿದ್ದಾನೆ, ವಿಚಾರ ಮಾಡಲು ತಲೆ ಬುದ್ಧಿಯನ್ನು ಕೊಟ್ಟಿದ್ದಾನೆ. ವಚನ ಗ್ರಂಥ ನಮಗೆ ಸಾಹಿತ್ಯ ದೊಡ್ಡ ಸಂಪತ್ತಿದೆ, ಲಿಂಗಾಯತ ಧರ್ಮದ ಗ್ರಂಥ. ಆದ್ದರಿಂದ ನಿಮ್ಮ ಪುರಾಣಗಳು, ನಿಮ್ಮ ವೇದ ಶಾಸ್ತ್ರಗಳು ಅವೆಲ್ಲವೂ ಕೂಡ ಬಸವಾದಿ ಶರಣರು ಕಸದ ಡಬ್ಬೆಯಲ್ಲಿ ಬೀಟಿದ್ದಾರೆ. ಆದ್ದರಿಂದ ಇವಾಗಲಾದರೂ ಬದಲಾವಣೆ ಮಾಡಿಕೊಳ್ಳಿರಿ ಅಂಥೇಳಿ ನಾನು ಒಂದು ಕಳಕಳಿ ವಿನಂತಿಯೊಂದಿಗೆ ಬದಲಾವಣೆ ಆಗಿರಿ. ಆದರೆ ಮಾತ್ರ ಅಂತರಂಗದ ದೇವ ಮೆಚ್ಚುತ್ತಾನೆ. ಇಲ್ಲ ಹೋದರೆ ಅಂತರಂಗದಲ್ಲಿರ್ತಕ್ಕಂಥ ಸೃಷ್ಟಿಕರ್ತ ಏನು BP, sugar, heart attack, cancer, ಅನೇಕ ಅನೇಕ ರೋಗಗಳಿಗೆ ತುತ್ತಾಗಬಹುದು. ನೆನಪಿಡಿಕೊಳ್ಳಿ, ಸತ್ಯ ಹೇಳ್ತಾ ಇದ್ದೀನಿ ನಾನು. ಈ ಯುವಕರನ್ನು ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿ. ಲಿಂಗಾಯತ ಯುವಕರಲ್ಲಿ ಕೂಡ ನಮಗೆ ಯಾವ ಸಂಘಟನೆಗಳು ಬೇಕಾಗಿಲ್ಲ. ನಮ್ಮ ರಾಷ್ಟ್ರೀಯ ಶರಣ ಸೇವಕ ಸಂಘ RSSS, ಈ ಸಂಘವನ್ನು ನಾವು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸ್ಥಾಪಿಸಿಕೊಂಡರೆ ಮಾತ್ರ ನಾವೆಲ್ಲ ನಮ್ಮ ಭಾರತ ದೇಶದಲ್ಲಿ ಯಾವ ಸಮಸ್ಯೆ ಇಲ್ಲದೆ ಕೂಡ ನಾವೆಲ್ಲರೂ ಎಲ್ಲ ಈ ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾರೇ ಇರಲಿ ಪಾಪ, ಅವರು ಕೂಡ ನಮ್ಮಂತೆ ಮನುಷ್ಯರೇ, ನಮ್ಮಂಗೆ ತಾಯಿ ಗರ್ಭದಿಂದ ಬಂದಿದ್ರಲ್ಲಪ್ಪ. ಆ ಬಿಜಾಪುರ ಜಿಲ್ಲಾ ಪದೇ ಪದೇ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಒಬ್ಬರು. ಈ ಬಸವ ಕಲ್ಯಾಣದಲ್ಲಿ ಕೂಡ ಇದೇ ನಡೀತಾ ಇದೆ. ಎಲ್ಲೆಲ್ಲಿ ಶರಣ ಸ್ಥಳಗಳಿವೆಲ್ಲ ಹೇಗಾದರೆ ಮಾಡಿ ಜಗಳ ಬೆಂಕಿ ಹಚ್ತಕ್ಕಂಥ ಕೆಲಸ ಮಾಡಬೇಡಿರಪ್ಪ, ಮಾಡಬೇಡಿರೆಂದು ನಾನು ಬಹಳ ಕಳಕಳಿ ವಿನಂತಿಯೊಂದಿಗೆ ಮಾಡುತ್ತಿದ್ದೇನೆ. ಯಾಕೆಂದರೆ ಇಡೀ ಜಗತ್ತಿನಲ್ಲಿ ಯಾರು ತಿಳಿಸಲಾರದ ಒಂದು ದೊಡ್ಡ ಜ್ಞಾನದ ಸಂಪತ್ತು ಬಸವಣ್ಣನವರು 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದ್ದಾರೆ. ಸಿದ್ದರಾಮೇಶ್ವರ ಅವರು ವಚನ ಹೇಳ್ತೇನೆ ಇನ್ನೊಂದು. ಆ ಬಿಜಾಪುರ ಜಿಲ್ಲೆಯಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅವರಿಗೆ ಇದು ಅವ್ರು ಕೇಳ್ಕೋಬೇಕು, ಈ ವಿಡಿಯೋ ಅವ್ರ ತನಕ ಹೋಗ್ಬೇಕು. ಬಸವಣ್ಣನೇ ತಾಯಿ, ಸಿದ್ದರಾಮೇಶ್ವರ ಹೇಳಿದ್ದಾರೆ, ಸೊನ್ನಲಾಪುರ ಬಿಟ್ಟು ಬಸವ ಕಲ್ಯಾಣ ಅನುಭವ ಮಂಟಪ ಬಂದು ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎಮಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವಾ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣ. ಯಾರ ಹೆಸರಿಟ್ಟು? ಮೊದಲೆಲ್ಲ 33 ಕೋಟಿ ಹಲವು ದೈವಗಳು ಹೇಳಿಕೊಟ್ಟಿರಂತ ಅವರಿಗೆ. ಅವ್ರು ಸಿದ್ದರಾಮೇಶ್ವರ ಅದೇ ಮಾಡ್ತಾಯಿದ್ರು. ಬಸವ ಕಲ್ಯಾಣಕ್ಕೆ ಬಂದು ಎದೆ ಮೇಲೆ ನಿನ್ನ ದೇವರು ನಿಮ್ಮೊಳಗೆ ಇದ್ದಾನಪ್ಪ ಅಂತೇಳಿ ಬಸವಣ್ಣನವರು ಇಲ್ಲೇ ಅನುಭವ ಮಂಟಪದಾಗ ಎಲ್ಲ ಕಡೆಯಿಂದ 8 ದಿಕ್ಕಿನಿಂದ ಬಂದರು. ಅಫ್ಘಾನಿಸ್ತಾನ್, ಈ ಕಡೆ ಕಾಶ್ಮೀರದ ರಾಜರು, ಈ ಥರ ಲಿಂಗವನ್ನು ಕೊಟ್ಟು ಬ್ರಹ್ಮಾಂಡದ ಕುರು, ಈ ಬ್ರಹ್ಮಾಂಡದಿಂದ ಹುಟ್ಟಿರ್ತಕ್ಕಂಥ ಈ ದೇಹಗಳು, ಬ್ರಹ್ಮಾಂಡ ಬಿಟ್ಟು ದೇಹವಿಲ್ಲ, ದೇಹವಿಟ್ಟು ಬ್ರಹ್ಮಾಂಡವಿಲ್ಲಪ್ಪ. ಬಿಜಾಪುರ ಜಿಲ್ಲೆಯ ರಾಜಕಾರಣಿಗಳೇ, ಬಸವ ಕಲ್ಯಾಣದ ರಾಜಕಾರಣಿಗಳೇ, ನಾನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ ಈ ವಿಚಾರ. ಈ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣ ಅಂತ ಹೇಳಿದ್ರಲ್ಲ, ಹೇಳಿಲ್ಲ ಸಿದ್ದರಾಮೇಶ್ವರ? ನಿಮ್ಮ ಅಂದರೆ ದೇವರು ನಿನ್ನ ಒಳಗೆ ಇದ್ದಾನಪ್ಪ, ಹೊರಗೆ ಹುಡುಕಬೇಡ ಅಂತ ಹೇಳಿದ್ದಾರೆ. ಇಲ್ಲ ಹೋದರೆ ಜಂಗಮವೇ ಲಿಂಗ, ಲಿಂಗವೇ ಜಂಗಮ. ಜಂಗಮ ಅಂದರೆ ಈ ಯಾವುದೇ ಒಂದು ಜಾತಿ ಈ ಸಂಬಂಧಪಟ್ಟಿದ್ದ ಜಂಗಮ ಅಂದರೆ ಜೀವ ಚೈತನ್ಯಗಳು, ಜೀವಗಳಲ್ಲಿ ದೇವರನ್ನು ಕಾಣಪ್ಪ ಅಂದು ಬಸವಣ್ಣನವರು ಹೇಳಿದ ತಪ್ಪದೇನಾ? ಸಾತ್ವಿಕ ಆಹಾರ ಬಳಸಪ್ಪ ಅಂತ ಹೇಳಿದ್ರೆ ತಪ್ಪಿದೇನಾ? ನಿಮ್ಮ ಬಳಿ ಕೆಟ್ಟ ಗುಣಗಳಿದ್ದ ಸಲುವಾಗಿ ನಿಮ್ಮ ಬಾಯಲ್ಲಿ ಬಸವ ಅಂತೇಳಿ ಬಾಯಿಗೆ ಬರ್ತಾ ಇಲ್ಲ. ಏನು ಮನಸ್ಸು ಹೊಲಸಾಗಿಬಿಟ್ಟಿದೆಯಲ್ಲ ಒಳಗಡೆ, ಆ ಕಾರಣಕ್ಕಾಗಿಯೇ ಬಸವಾದಿ ಶರಣರ ತತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ರಲ್ಲ, ಅದು ಮಾಡಿದರೆ ಮಹಾಪಾಪದ ಕಾರ್ಯ ಆಗುತ್ತದೆ ಅಂಥೇಳಿ ನಾನು ಬಸವ ಕಲ್ಯಾಣದ ಈ ಭೂಮಿಲಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ ಕಳೆದ 26 ವರ್ಷಗಳಿಂದ ನಾವು ಇನ್ನೊಂದು ಅಕ್ಕ ಮಹಾದೇವಿರವರ ವಚನ ನಿಮಗೆ ಬೇಕಲ್ಲ, ಬಸವಣ್ಣನವ್ರು ಯಾರು ಅಂತ ತಿಳಿಸ್ಬೇಕಾದ್ರೆ, ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವುಗಳು ಎಲ್ಲವಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು, ಬಸವಣ್ಣನೇ ದೇವರು ಹೇಳಿಲ್ವಾ? ಬಸವಣ್ಣನವರ ದೇವರು ಅಂತ ಹೇಳಿ ಯಾಕೆ ಗುಣಗಾನ ಮಾಡಿದರೆ, ನಿಜವಾಗಿರ್ತಕ್ಕಂಥ ದೇವರನ್ನು ತೋರಿಸಿದಾತ ವಿಶ್ವಗುರು ಬಸವಣ್ಣನವರು. ಈ ಬ್ರಹ್ಮಾಂಡದ ನಮ್ಮೆಲ್ಲರಿಗೂ ಅನ್ನ ನೀರು ಗಾಳಿ ಬೆಳಕು ಕೊಟ್ಟನ್ ಸಲ್ತಾ ಇದ್ದನಲ್ಲ, ಬ್ರಹ್ಮಾಂಡದ ದೇವನಿಗೆ ಯಾರು ಗೊತ್ತಿಳಿದಿಲ್ಲ. ಈ 33 ಕೋಟಿ ಮಾನವ ನಿರ್ಮಿತ ಮೂರ್ತಿಗಳಲ್ಲಿ ದೇವರು ಹುಡುಕ್ತಾ ಇದ್ರಲ್ಲ, ಅದರಿಂದ ದುಡ್ಡು ಹಾಳು ಮಾಡಿಕೊಂಡು ಗುಲಾಮರಾಗ್ತಾ ಇದ್ರಲ್ಲ, ಆ ಗುಲಾಮಗಿರಿಯಿಂದ ಹೊರಗೆ ತೆಗೆದವರು ಜಗತ್ತಿನಲ್ಲಿ ಯಾರಾದರೂ ಒಬ್ಬರು ಇದ್ದರೆ ಬಸವಣ್ಣನವರು ಮತ್ತು ಅವರ ಶರಣರು. ಇಂತಹ ಬ್ರಹ್ಮಾಂಡದ ದೇವರನ್ನು ಇಷ್ಟಲಿಂಗದ ಮೂಲಕ ನಮಗೆ ಧ್ಯಾನಿಸಿ ಧನ್ಯವಾದಗಳನ್ನು ಹೇಳುವ ಸಲುವಾಗಿ ಕೊಟ್ಟಿದ್ದಾರೆ. ಆದ್ದರಿಂದ ಯಾವುದೇ ರಾಜಕಾರಣಿಗಳು ಮನ ಬಂದಂತೆ ಮಾತನಾಡಿದರೆ ಆ ಶರಣರ ಶಾಪ ನಿಮಗೆ ಇವತ್ತಿಲ್ಲ ನಾಳೆ ತಗುಲುತ್ತದೆ. ಈ ಶಾಪ ತಗಲಿಸಿಕೊಳ್ಳಬಾರದು ಎಂದು ನಿಮ್ಮಲ್ಲಿ ಏನಾದರೂ ಕಿಂಚಿತ್ತು ಒಂದು ಸ್ವಲ್ಪ ಇದು ವಿಚಾರವಂತ ವಿಚಾರ ಇದ್ದರೆ ಇವತ್ತಿನಿಂದಲೇ ಬಸವಾದಿ ಶರಣರ ತತ್ವದ ವಿರುದ್ಧವಾಗಿ ಏನು ಮಾತನಾಡಬಾರದು ಎಂದು ನಾನು ವಿನಂತಿಸಿಕೊಳ್ಳುತ್ತಾ, ಇನ್ನೊಂದು ವಿಚಾರ, ಈ ಭಾರತ ದೇಶದಲ್ಲಿ ಅನೇಕ ಧರ್ಮಗಳು, ಅನೇಕ ಜಾತಿಗಳು, ಅನೇಕ ದೈವಗಳು ಮಾಡ್ಕೊಂಡ್ರಿ, ನೀವು ಮಾಡ್ಕೊಳ್ಳಿ, ಬೇಡಂತಲ್ಲ, ನೀವೇನು ಬೇಕಾಗಿದ್ದು ಮಾಡ್ಕೊಳ್ಳಿ. ಬಸವಣ್ಣನವರು ಮತ್ತು ಶರಣರ ಭಾವಚಿತ್ರಗಳನ್ನು ಹಾಕಿಕೊಂಡು ಆ ಮೂಢನಂಬಿಕೆಗಳು ಬಿಡಬೇಕು. ಬಸವಣ್ಣನವರ ಭಾವಚಿತ್ರ ಹಾಕಿದರೆ ಈಗ ನಾನೇನು ಆ ಶರಣರ ವಚನಗಳ ಭಾವನೆಗಳು ವ್ಯಕ್ತಪಡಿಸಿದಲ್ಲ, ಇದನ್ನೇ ನೀವು ವ್ಯಕ್ತಪಡಿಸಬೇಕು. ಇಲ್ಲ ಹೋದರೆ ಬಸವಣ್ಣನವರ ಧರ್ಮಗುರು ಅಂತೇಳಿ ಒಪ್ಪಿಕೊಳ್ಳಬೇಕು. ಜನರಿಗೆ ಮೂಢನಂಬಿಕೆಗಳಿಂದ ಹೊರಗೆ ತರಬೇಕು. ನಿಮ್ಮ ದೇವರು ನಿಮ್ಮ ಒಳಗೆ ಇದ್ದಾನಪ್ಪ ಅಂಥೇಳಿ ಶರಣರು ಹೇಳಿದ ಪ್ರಕಾರ ಹೇಳಿದರೆ ಮಾತ್ರ ನೀವು ದೇಶಭಕ್ತರು. ಇಲ್ಲ ಹೋದರೆ ನೀವೆಲ್ಲರೂ ನಿಮ್ಮ ನಿಮ್ಮ ಸ್ವಾರ್ಥಕ್ಕಾಗಿ ಬಡಿದಾಡ್ತಕ್ಕಂಥ ಕಾರ್ಯ ಮಾಡುತ್ತೀರಿ ಎಂದು ನಮ್ಮೆಲ್ಲರೂ ಜನ ತಿಳ್ಕೊಳ್ತಾ ಇದ್ದಾರೆ. ಕೊನೆಯದಾಗಿ ಹೇಳುತ್ತಾ, ನಾನು ಈ ಮುಂಜಾನೆ ಮುಂಜಾನೆ ಇಷ್ಟೊಂದು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮಗೆ ವಚನಗಳನ್ನು ಮೊದಲು ಗೊತ್ತಿದ್ದಿಲ್ಲ. ನಾವು ಕೂಡ ಅಜ್ಞಾನದಲ್ಲಿ ಸಿಲುಕಿ ದುಡ್ಡು ಹಾಳು ಮಾಡ್ಕೊಳ್ತಾ ಇದ್ದೀವಿ ಮತ್ತು ಗುಲಾಮರಾಗಿ ಬದುಕ್ತಾ ಇದ್ದೀವಿ. ಆತ್ಮಬಲವನ್ನು ನಮ್ಮ ಹತ್ತಿರ ಇದ್ದಿಲ್ಲ. ಅದು ಏನಾರ ಆತ್ಮಬಲ ಸಿಗಬೇಕಾದರೆ, ನಮ್ಮ ವೆಸ್ಟ್ ದುಡ್ಡು ಉಳಿತಾಯ ಮಾಡಿಕೊಳ್ಳಬೇಕಾದ್ರೆ, ನಾವು ದುಶ್ಚಟ, ದುರ್ಗುಣ, ದುರ್ನಡತೆ, ದುರ್ನೀತಿಯಿಂದ ಹೊರಗೆ ಬರಬೇಕಾದರೆ ಒಂದೇ ಒಂದು ಅನುಭವ ಮಂಟಪದ ಬಸವಾದಿ ಶರಣರ ವಚನಗಳಿಂದ ಮಾತ್ರ ನಮಗೆ ಸಾಧ್ಯವಾಯಿತು ಎಂದು ಹೇಳುತ್ತಾ, ತಾವೆಲ್ಲರೂ ಕೂಡ ಬಸವಾದಿ ಶರಣರ ವಚನಗಳನ್ನು ಓದಿರಿ. ಆ ನಾಮಾಂಕಿತ ಯಾವುದೇ ಇರಲಿ, ಅವರು ಹೇಳಿದ್ದು ಆತ್ಮಸಾಕ್ಷಿಯಿಂದ ವಚನಗಳನ್ನು ಬರೆದಿದ್ದಾರೆ. ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಬದುಕಿದ್ದಾರೆ. ನಾಳಿನ ಸಲುವಾಗಿ ಅವರು ಯಾವುದೇ ಧನ ಧಾನ್ಯ ಯಾವುದೂ ಇಟ್ಟುಕೊಳ್ಳಲಾರ್ದೇನೆ ಅನುಭವ ಮಂಟಪದಲ್ಲಿ ಕೂಡಿ ಅವತ್ತಿನ ದುಡಿಯುವುದರಿಂದ ಬಂದಿರತಕ್ಕಂಥ ಅದು ಏನೇ ಧಾನ್ಯ ಎಲ್ಲರೂ ಕೂಡಿ ದಾಸೋಹ ಮಾಡಿಕೊಂಡು ಒಂದೇ ಸ್ಥಳ ಬದುಕಿ ಕೊಟ್ಟ ಇತಿಹಾಸ ಇದು. ಜಗತ್ತಿಗೆ ಇಂಥ ಒಂದು ತತ್ವ ಜಗತ್ತಿನಲ್ಲಿ ಎಲ್ಲಿಯೂ ಸಿಗುವುದಿಲ್ಲ ಎಂದು ನಾವು ಬಸವ ಕಲ್ಯಾಣದಲ್ಲಿರ್ತಕ್ಕಂಥ ಲೀಡರ್ಗಳೇ, ನೀವು ಯಾರೇ ಇರಲಿ, ಇಂಥ ವಿಚಾರಗಳನ್ನು ನೀವು ಕೂಡ ತಿಳ್ಕೊಳ್ಳಿ. ನಮ್ಮ ಬಸವ ಕಲ್ಯಾಣ ಅವಿಮುಕ್ತ ಕ್ಷೇತ್ರವಾಗಲಿ. ಇಲ್ಲಿ ಬಸವ ಕಲ್ಯಾಣದಲ್ಲಿ ಜನರಿಗೆ ಸತ್ಯದ ಜ್ಞಾನವನ್ನು ಕೊಡಿ. ಎಲ್ಲ ಧರ್ಮದವರನ್ನು ಒಂದು ಕಡೆ ಸೇರಿಸೋಣ. ಮುಂದಿನ ದಿನಗಳಲ್ಲಿ ಈ ಬಸವ ಕಲ್ಯಾಣವನ್ನು ನೋಡಲು ಕೋಟಿ ಕೋಟಿ ಜನರು ಬರುವರಿದ್ದಾರೆ. ಅದಕ್ಕೆ ಮುಂಚೆ ಎಲ್ಲರ ಬಾಯಲ್ಲಿ ಬಸವ ಬಸವ, ಶರಣು ಶರಣಾರ್ಥಿ ಅಂತ ಹೇಳಿ ನಡೆಯಲಿ ಅಂತ ಹೇಳುತ್ತಾ, ಇವತ್ತಿನಿಂದ 2ನೇ ತಾರೀಕಿನವರೆಗೆ ಹರಳಯ್ಯ ಪೀಠ ಶರಣರಾದ ಅಂಥ ಸ್ಥಳದಲ್ಲಿ ಮರಣವೇ ಮಹಾನವಮಿ ಒಂದು ಪ್ರತಿ ವರ್ಷ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲರೂ ಅಂತಹ ಸ್ಥಳದಲ್ಲಿ ಹೋಗಿ ಭಾಗಿಯಾಗಿ ನಾವು ಸೃಷ್ಟಿಕರ್ತನ ಜ್ಞಾನವನ್ನು ಪಡೆಯೋಣ ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರ ಹೃದಯಕ್ಕೆ ಒಂದು ವೇಳೆ ಇದು ನನ್ನ ಏನೂ ಇಲ್ಲ ಇದರಲ್ಲಿ, ಇವೆಲ್ಲ ನನ್ನ ಭಾವ. ಆ ಶರಣರು ಅಂದು ತ್ಯಾಗ ಬಲಿದಾನವನ್ನು ಮಾಡಿಕೊಟ್ಟಿದ ಆ ವಚನಗಳೇ, ಅದರ ಸಾರಾಂಶಗಳನ್ನೇ ನನ್ನ ಒಳಗೆ ಹೇಳಿದಾಗ ನಾನು ಅದೇ ಭಾವನೆಯನ್ನು ವ್ಯಕ್ತಪಡಿಸುತ್ತಿದ್ದೇನೆ ಎಂದು ಈ ಆತ್ಮಸಾಕ್ಷಿಯ ಮೂಲಕ ತಿಳಿಸುತ್ತಾ, 150 ಕೋಟಿ ಜನಸಂಖ್ಯೆಯುಳ್ಳ ಈ ಭಾರತೀಯರಿಗೆ ಎಲ್ಲ ಯುವಕರು ತಿಳಿದುಕೊಳ್ಳಲಿ ಎಂದು, ಈ ಜೀವನದಲ್ಲಿ ಹುಟ್ಟಿ ಬಂದಿದ್ದಕ್ಕೆ ಒಳ್ಳೆಯ ಕಾರ್ಯ ಮಾಡಿ ಒಂದು ದಿವಸ ಹೋಗೋಣ, ಎಲ್ಲರಿಗೂ ಹೋಗೋದಿದೆ, ಯಾಕಪ್ಪ ಇಷ್ಟೆಲ್ಲ ಬಡ್ದಾಡ್ತಾ ಇದ್ರಿ ಜಾತಿ ಭೇದ ಭಾವ ಅಂಥೇಳಿ ಈ ಮೂಲಕ ನಮ್ಮ ನಡೆ ನುಡಿ ವಿಚಾರ ಆಚಾರ ಇದೂ ಒಳ್ಳೇದಿರಬೇಕು ಮೊದಲು. ಇದೆಲ್ಲವೂ ಬಿಟ್ಟು ಜಾತಿ ಭೇದ ಮಾಡೋದು ಇದು ಮಹಾ ಅಪರಾಧವಿದೆ. ಯಾರೇ ತಪ್ಪು ಮಾಡಿ, ತಪ್ಪು ಮಾಡಿದವರು ಅವರು ಅನಾಚಾರಿಗಳು, ಒಳ್ಳೇದು ಮಾಡಿದರು ಅವರಿಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅನಾಚಾರದವರಿಗೆ ನರಕ ಸಿಕ್ಕೇ ಸಿಗುತ್ತದೆ, ಆಚಾರ ಮಾಡಿ ಸ್ವರ್ಗ. ಸ್ವರ್ಗ ನರಕ ಮೇಲೆ ಇಲ್ಲ. ಬಸವಣ್ಣನವರು ಹೇಳಿದ್ದಾರೆ, ಎಲ್ಲವೂ ಕೂಡ ಈ ಮನುಷ್ಯನೊಳಗೆ ಇದೆ. ನಾವು ಒಳ್ಳೆಯದನ್ನೇ ಬಯಸಿದರೆ ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ನರಕ ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ಜಗತ್ತಿನ, ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವ ಲೋಕಕ್ಕೆ ಬಸವ ಭೂಮಿ ಕಲ್ಯಾಣ, ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.